ಹಲೋ, ಹಾಂ ರಮಾಮಣಿ, ಎಲ್ಲಿದ್ದೀರಾ? ಹಾಂ ಹಾಂ ಹಾಂ, ಸರಿ ಸರಿ ಸರಿ, ಹೊರಟ ತಕ್ಷಣ ಫೋನ್ ಮಾಡಿಬಿಡಿ, ಬರ್ತೀನಿ. ಹಾಂ ಆಯಿತು ಆಯಿತು. ಹಾಂ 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 ಹಾಂ, ಹೌದಲ್ವಾ? ಹಾಂ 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 ಹಾಂ. ಇರು ಇರು, ನಮ್ಮನೆ ಹಗಲು ವೇಷ ಎಲ್ಲಿಗೋ ಹೊರಟಿದೆ, ಎಲ್ಲಿ ಅಂತ ವಿಚಾರಿಸ್ತೀನಿ, ಆಮೇಲೆ ಕಾಲ್ ಮಾಡ್ತೀನಿ. ಎಲ್ಲಿಗೋ ಹೊರಟಾಗಿದೆ ಇವತ್ತೂ. ಅಲ್ಲ, ನಿಮಗೆ ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಮನೇಲಿ ಇರಕ್ಕೆ ಬರಲ್ವಾ? ಒಂದಷ್ಟು ದಿನ ಸೋಷಿಯಲ್ ವರ್ಕು ಅಂತ ತಿರುಗ್ತೀರಾ, ಒಂದಷ್ಟು ದಿನ ಟೂರು ಟ್ರಿಪ್ಪು ಅಂತ ಓಡಾಡ್ತೀರಾ, ಯಾವುದೂ ಇಲ್ಲ ಅಂತಂದರೆ ತಾಳ ತಗೊಂಡು ಭಜನೆ ಮಾಡೋಕ್ಕೆ ಹೋಗ್ತೀರಾ. ಅಲ್ಲ, ನಿಮಗೇನು ಯಾರು ಹೇಳೋರು ಕೇಳೋರು ಯಾರು ಇಲ್ವಾ ನಿಮಗೆ? ಹಾಂ, ನಾನು ನೋಡ್ತಾ ಇದ್ದೀನಿ, ಯಾವಾಗ ನೋಡಿದ್ರೂ ನಿಮ್ಮ ಲೋಕದಲ್ಲೇ ನೀವಿರ್ತೀರ. ನನಗಂತೂ ನಿಮ್ಮನ್ನು ನೋಡಿ ನೋಡಿ ಒಂದು ರೀತಿ ಅಸಹ್ಯ ಆಗ್ಬಿಟ್ಟಿದೆ. ನಿಮ್ಮನ್ನು ನನ್ನ ಅತ್ತೆ ಅಂತ ಹೇಳ್ಕೊಳ್ಳೋಕ್ಕೂ ನನಗೊಂದು ರೀತಿ ಕಿರಿಕಿರಿ ಆಗುತ್ತೆ, ಆ ಥರ ನೋಡ್ಕೊಳ್ತೀರ. ಅಲ್ಲ ನೋಡಿ ನಿಮ್ಮ ಅವತಾರನ ಹೇಗಿದೆ ಅಂತ. ಈ ವಯಸ್ಸಲ್ಲಿ ಈ ರೀತಿ ಅವತಾರ ಎಲ್ಲ ಬೇಕಾ? ಯಾವುದನ್ನಾರು ಮಾಡೋಕ್ಕೆ ಒಂದು ವಯಸ್ಸು ಅಂತ ಇರಲ್ವಾ? ಯಾವ ರೀತಿ ವೇಷ ಮಾಡ್ಕೊಳ್ತೀರಾ? ಕನ್ನಡಿಲಿ ಮುಖ ನೋಡ್ಕೊಂಡಿದ್ದೀರಾ ನೀವು? ಯಾವುದಕ್ಕಾದ್ರೂ ಒಂದು ವಯಸ್ಸಿರಲ್ವಾ? ಏನಿದು ನಿಮ್ಮದು ಹುಚ್ಚಾಟ ಆಗ್ಬಿಡ್ತು? ಇಷ್ಟು ವಯಸ್ಸಾಗಿದೆ, ಬೇರೆಯವ್ರಿಗೆ ಹೇಳೋ ಜಾಗದಲ್ಲಿದ್ದೀರಾ, ಈ ರೀತಿ ಎಲ್ಲ ಬಟ್ಟೆ ಹಾಕ್ಕೊಳ್ತೀರಲ್ವಾ? ನಿಮಗೆ ನಾಚಿಕೆ ಅನ್ಸಲ್ವಾ? ಅದೇನು ಅವತಾರನೋ ನಿಮಗೇ ಚಂದ. ಅಲ್ಲ, ನೋಡಿದವ್ರು ಏನು ಅನ್ಕೊಳ್ಳಲ್ಲ ನಿಮ್ಮನ್ನು ನೋಡಿ. ನಿಮ್ಮ ಮಗ ಕೇಳಿದರೆ ನಮ್ಮಮ್ಮನಷ್ಟು ಬುದ್ಧಿವಂತೆ ಯಾರೂ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಅವತಾರ ನೋಡ್ಬಿಟ್ರೆ ಆ ಬುದ್ಧಿನೆಲ್ಲ ಏನಕ್ಕೆ ಉಪಯೋಗಿಸ್ತೀರಾ ಅಂತಾನೆ ಅರ್ಥ ಆಗಲ್ಲ. ನಮ್ಮ ಅಕ್ಕನ ಅತ್ತೆನೂ ಇದ್ದಾಳೆ, ಎಷ್ಟು ಲಕ್ಷಣವಾಗಿ ಸೀರೆ ಉಟ್ಕೊಂಡು ಮನೆಯಲ್ಲಿ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಡ್ತಾ, ಸಹಾಯ ಮಾಡ್ತಾ, ಮೊಮ್ಮಕ್ಕಳು ನೋಡ್ಕೊಳ್ತಾ, TV serial ನೋಡಿಕೊಂಡು ಎಷ್ಟು ಚೆನ್ನಾಗಿರ್ತಾರೆ ಗೊತ್ತಾ? ನನಗಂತೂ ಅವ್ರನ್ನೆಲ್ಲ ನೋಡಿದರೆ ಹೊಟ್ಟೆ ಕಿಚ್ಚು ಬರುತ್ತೆ, ನಮ್ಮ ಅತ್ತೆ ಯಾಕೆ ಹೀಗಿಲ್ಲ ಅಂತ. ಅವರೆಲ್ಲ ನಿಮ್ಮನ್ನು ನೋಡಿಕೊಂಡು ಎಷ್ಟು ನಗ್ತಾರೆ ಗೊತ್ತಾ ಹಿಂದ್ಗಡೆಯಿಂದ. ನಿಮಗದೆಲ್ಲ ಅರ್ಥನೇ ಆಗಲ್ಲ, ನನಗೆ ಗೊತ್ತಾಗತ್ತೆ. ನಿಮ್ಮ ಎದುರಿಗೆ ಯಾರು ಅದನ್ನೆಲ್ಲ ಹೇಳಲ್ಲ, ನನ್ನ ಹತ್ರ ಹೇಳ್ತಾರೆ, ಏನು ನಿಮ್ಮ ಅತ್ತೆ ಹಾಗಿದ್ದಾರೆ, ಆ ರೀತಿ ಬಟ್ಟೆ ಹಾಕ್ಕೊಳ್ತಾರೆ, ಕಣ್ ಕಣ್ಣಲ್ಲೆಲ್ಲ ತಿರುಗ್ತಾ ಇರ್ತಾರೆ, ಮನೆಯಲ್ಲೇ ಇರಲ್ವಲ್ಲ ಅಂತೆಲ್ಲ ನನ್ನ ಹತ್ರ ಹೇಳ್ತಾರೆ. ನನಗೆ ಎಷ್ಟು ಮಾನ ಮರ್ಯಾದೆ ಹೋಗುತ್ತೆ ಅಂತ ಒಂದು ದಿನ ನೀವು ಯೋಚನೆ ಮಾಡಿದ್ದೀರಾ? ಅಲ್ಲ, ನೀವು ಯಾಕೆ ಈ ಥರ ಆಡ್ತೀರಾ? ನಿಮ್ಗೆ ಏಜ್ ಆಗಿದೆ ಅನ್ನೋದು ನಿಮ್ಮ ಗಮನಕ್ಕೆ ಬರೋದೇ ಇಲ್ವಾ? ನೀವು ಈ ರೀತಿ ಎಲ್ಲ ವೇಷ ಮಾಡ್ಕೊಂಡು ಬಟ್ಟೆ ಹಾಕ್ಕೊಂಬಿಟ್ರೆ ನಿಮಗೆ ಏಜ್ ಆಗಿದೆ ಅನ್ನೋದು ಎಲ್ಲರೂ ಮರ್ತು ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಅದು ಎಷ್ಟು ಜನ ಯಾವ್ಯಾವ ರೀತಿ ಮಾತಾಡ್ತಾರೆ ಅನ್ನೋದು ನಿಮ್ಗೇನಾದರೂ ಒಂದು ಕಲ್ಪನೆ ಇದೆಯಾ ನಿಮಗೆ? ಒಂದಿನ ನಿಮ್ಮನ್ನು ಕೂರಿಸ್ಕೊಂಡು ನಾನು ಸರಿಯಾಗಿ ಕ್ಲಾಸ್ ತಗೊಳ್ಬೇಕು ಅಂತ ಮಾಡಿದ್ದೆ, ಇವತ್ತು ಸಿಕ್ಕಿದ್ದೀರಾ ನನಗೆ ನೀವು. ಏನು ಮಾತಾಡೋಣ ಅಂತಂದರೆ ಸಿಗೋದೇ ಇಲ್ಲ.
ನಾನೇನೋ ಕೆಲಸ ಮಾಡ್ತಾ ಇರ್ತೀನಿ, ಪುರ್ರ್ ಅಂತ ಹಾರಿ ಹೋಗ್ಬಿಡ್ತೀರಾ. ಏನು ಅನ್ಕೊಂಡಿದ್ದೀರಾ ನಿಮ್ಮನ್ನು ನೀವು? 16 ವರ್ಷದ ಹುಡುಗಿ ಅಂತ ಅನ್ಕೊಂಡಿದ್ದೀರಾ ನಿಮ್ಮನ್ನು ನೀವು? ನಾನು ನೋಡ್ತಾನೆ ಇದ್ದೀನಿ, ಈ ರೀತಿ ಎಲ್ಲ ಮಾಡಿದರೆ ಚೆನ್ನಾಗಿರಲ್ಲ. ಇರೋದಾದರೆ ಎಲ್ಲ ಅತ್ತೆಂದ್ರ ಥರ ಲಕ್ಷಣವಾಗಿ ಇರಿ, ಇಲ್ಲ ಅಂತಂದರೆ ನಿಮ್ಮ ದಾರಿ ನೋಡಿಕೊಂಡು ನೀವು ಹೋಗ್ತಾ ಇರಿ. ಅತ್ತೆ ಅಂದರೆ ಹೀಗೆ ಇರಬೇಕು ಅನ್ನೋದು ಒಂದಷ್ಟು ಕಟ್ಟುಪಾಡಿದೆ, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಬೇಡದೇ ಇರೋ ಬುದ್ಧಿವಂತಿಕೆನೆಲ್ಲ ಇಲ್ಲಿ ತೋರ್ಸಕ್ಕೆ ಬರಬೇಡಿ. ನಮ್ಮಕ್ಕ ಅಂತೂ ಯಾವಾಗಲೂ ಅತ್ತೆನ ಹೊಗಳೋದು ನೋಡಿದ್ರೆ ನನಗನ್ಸುತ್ತೆ, ಆ ಒಂದು ಲಕ್ಷಣನೂ ನಿಮ್ಮಲ್ಲಿ ನಾನಂತೂ ಯಾವತ್ತೂ ನೋಡೇ ಇಲ್ಲ. ಅಲ್ಲ, ಏನೋ ಸಣ್ಣ ಪುಟ್ಟದು ಅತ್ತೆ ಅಂದಮೇಲೆ ಮಾಡೇ ಮಾಡ್ತಾರೆ. ಈಗ ನಮ್ಮ ಅಕ್ಕಂಗೂ ಬೇಕಾದಷ್ಟು ತೊಂದರೆಗಳನ್ನು ನಾವು ಅವ್ರ ಅತ್ತೆ ಸಣ್ಣ ಪುಟ್ಟದು ಕೊಡ್ತಾರೆ, ಅದೆಲ್ಲ ಹೋಗಲಿ. ನನಗಂತೂ ಆ ತೊಂದರೆ ಎಲ್ಲ ಕೊಟ್ಟಿದ್ರೂ ಪರವಾಗಿರಲಿಲ್ಲ. ಈ ರೀತಿ ನೀವು ಏನೋ ವಿಚಿತ್ರವಾಗಿರೋದನ್ನು ನನ್ನ ಕೈಲಂತೂ ಸಹಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ. ನಮ್ಮ ಅಮ್ಮನೂ ಆ ಥರ ಇಲ್ಲ, ನೀವು ಮಾತ್ರ ಈ ಥರ ಇರೋದು. ಮುಗಿತೇನಮ್ಮ ನಿನ್ನ ಮಾತು? ನಾನು ಮಾತಾಡ್ಲಾ? ನೋಡು, ಮೂರನೇವ್ರ ಹತ್ರ, ಕಣ್ ಕಂಡವ್ರ ಹತ್ರ ನನ್ನ ಬಗ್ಗೆ ಎಲ್ಲ ನೀನು ಮಾತಾಡ್ತಾ ಇದೆಯಲ್ವ, ಅದೆಲ್ಲ ನನ್ನ ಕಿವಿಗೆ ಬಂದು ಮುಟ್ಟಿದೆ. ಆದರೆ ಯಾವತ್ತೂ ಕೂಡ ನೀನು ನನ್ನ ಹತ್ರ ಈ ರೀತಿ ವಿಚಾರ ಮಾತಾಡೇ ಇರಲಿಲ್ಲ. ಅದಕ್ಕೆ ನಾನು ಉತ್ತರ ಕೊಡೋ ಸಮಯ ಬಂದೇ ಇರಲಿಲ್ಲ. ಆದರೆ ನೋಡು, ಇವತ್ತು ನನಗೆ ಖುಷಿಯಾಗಿದೆ. ಯಾಕಂದರೆ ನೀನು ನನ್ನ ಹತ್ರ ಈ ಪ್ರಶ್ನೆ ಕೇಳಿದೆ ಅಲ್ವಾ? ನೀನು ಅವತ್ತೇ ಈ ಪ್ರಶ್ನೆ ಕೇಳಿದಿದ್ರೆ ನಾನು ಅವತ್ತೇ ನಿಂಗೆ ಉತ್ತರ ಕೊಡ್ತಿದ್ದೆ. ಆದರೆ ನೀನು ಕೇಳಿಲ್ಲ. ತೊಂದರೆ ಇಲ್ಲ ಬಿಡು, ಈಗಲಾದರೂ ನೀನು ಕೇಳಿದೆ ಅಲ್ವಾ? ಇವತ್ತು 5 ನಿಮಿಷ ತೊಂದರೆ ಆದರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ನಿನಗೆ ಉತ್ತರ ಕೊಟ್ಟೇ ಹೋಗ್ತೀನಿ. ಏನಂದೆ ನೀನು? ಮನೆ ಸಂಸಾರ ಅಂತ ಇರಬಾರ್ದಾ ಅಂತ ಅಲ್ವೇನಮ್ಮ? ನಾನು ನಿನಗಿಂತ ಚಿಕ್ಕ ವಯಸ್ಸಿಗೇನೆ ಮದುವೆಯಾಗಿ ಈ ಮನೆಗೆ ಬಂದವಳು. ಮನೆ, ಮಕ್ಕಳು, ಗಂಡ, ಸಂಸಾರ ಅಂತ ನನ್ನ ಪ್ರತಿಭೆ, ನನ್ನ ಎಜುಕೇಷನ್ನು ಎಲ್ಲದನ್ನು ಗಾಳಿಗೆ ತೂರಿ ಅವರಿಗಾಗೆ ಬದುಕಿದವಳು. ನೀನು ಗಂಡ ಇದ್ದಾನಲ್ವ, ಅವನು ಹೊರಗಡೆ ಏನೋ ಒಂದು ತಿಂಡಿನೂ ತಿಂತಾ ಇರಲಿಲ್ಲ, ಎಲ್ಲದನ್ನು ಕೂಡ ಮನೇಲೇ ಮಾಡಾಕ್ತಾ ಇದ್ದೆ. ನನಗಿಷ್ಟ ಇದೆಯೋ ಇಲ್ಲೋ ಎಲ್ಲ ಕಡೆ ಅವನನ್ನು ಸುತ್ತಾಡಿಸ್ತಾ ಇದ್ದೆ. ನಿಮ್ಮ ಮಾವ ಹೊರಗಡೆ ದುಡಿಮೆ ಅಂತ ಹೋಗ್ಬಿಡ್ತಿದ್ರು. ನಾನು ನನ್ನ ಖುಷಿ, ನನ್ನ ಇಷ್ಟ ಅದು ಯಾವುದ್ರ ಬಗ್ಗೆನೂ ನಾನು ಗಮನನೂ ಹರಿಸಿಲ್ಲ. ನಿಮ್ಮ ಮಾವನ ಜೊತೆ ಹೊರಗಡೆ ಸುತ್ತಾಡಬೇಕು, ಅಲ್ಲಿ ಇಲ್ಲಿ ಹೋಗಬೇಕು, ಇದ್ಯಾವುದು ನನ್ನ ತಲೆಯಲ್ಲಿ ಬಂದೇ ಇರಲಿಲ್ಲ. ಯಾಕಂದರೆ ನನ್ನ ಸಂಸಾರ ನಾನು ಚೆನ್ನಾಗಿ ನೋಡ್ಕೊಳ್ಬೇಕು, ನನ್ನ ಮಗನ ಚೆನ್ನಾಗಿ ಬೆಳೆಸಬೇಕು, ಅವನಿಗೆ ಅಂತ ಒಂದು ಹಣ ಕೂಡಿಡಬೇಕು, ಅವನಿಗೆ ಅಂತ ಒಂದು ಸಣ್ಣ ಸೂರು ಮಾಡಬೇಕು ಅಂತ ಹೇಳಿ ಪ್ರತಿದಿನ ಯಾವ್ಯಾವುದ್ರಲ್ಲಿ ಯಾವ ರೀತಿ ಅಚ್ಚುಕಟ್ಟು ಮಾಡ್ಬೋದು ಅನ್ನೋದನ್ನು ನೋಡಿಕೊಂಡು ಉಳಿತಾಯ ಮಾಡೋದ್ರಲ್ಲೇ ನನ್ನ ದಿನ ಕಳೆದೆ. ಅಲ್ಲ, ಆ ದೇವರು ದೊಡ್ಡವನು, ಅದಕ್ಕೋಸ್ಕರನೇ ನಮಗೆ ಅಂತ ನಾವು ಒಂದು ಸೂರು ಮಾಡ್ಕೊಂಡಿದ್ದೀವಿ, ನನ್ನ ಮಗನಿಗೆ ಅಂತ ಒಂದು ಸ್ವಲ್ಪ ಸೇವಿಂಗ್ಸ್ ಕೂಡ ಇಟ್ಕೊಂಡಿದ್ದೀವಿ. ನನ್ನ ಜೀವನ ನಾನು ಹೇಗೆ ಬೇಕಾದರೂ ಇರ್ತೀನಿ ಅಂತ ನಾನೇನಾದರೂ ಅವತ್ತು ಬದುಕಿದ್ದಿದ್ರೆ ಇಷ್ಟು ಸಂಸ್ಕಾರಯುತವಾಗಿ ನಿನ್ನ ಗಂಡ ನಿನ್ನ ಜೊತೆಗಿರ್ತಾ ಇರಲಿಲ್ಲ. ಇವತ್ತು ನೀನೇನಾದರೂ ಇಷ್ಟು ಒಳ್ಳೆ ಬದುಕನ್ನು ಮಾಡ್ತಾ ಇದೀಯಾ ಅಂತಂದರೆ ಅದಕ್ಕೆ ಕಾರಣ ನಾನು ಅನ್ನೋದನ್ನು ಮರಿಬೇಡ. ಯಾಕಂದರೆ ನಾನು ಅಷ್ಟು ಚೆನ್ನಾಗಿ ನಿನ್ನ ಗಂಡನ್ನು ಬೆಳೆಸಿದ್ದೀನಿ. ಅವನಿಗೆ ಗೌರ್ಮೆಂಟ್ ಜಾಬ್ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಒಂದು 2 ಸಲ ಬರೆದಾಗ ಅವನಿಗೆ ಆ ಜಾಬ್ ಸಿಕ್ಕಿರಲಿಲ್ಲ. ಆಗ ಅವನು ಡಿಪ್ರೆಷನ್ಗೆ ಹೋಗಿದ್ದ. ಅವನು ಡಿಪ್ರೆಷನ್ಗೆ ಹೋದ ಸಮಯದಲ್ಲಿ ಪ್ರತಿ ಕ್ಷಣ ಅವನ ಜೊತೆಗಿದ್ದು ಅವನಿಗೆ ಸಪೋರ್ಟ್ ಮಾಡಿದ್ದೀನಿ. ಅಲ್ಲದೆ ಅವನು ಮೂರನೇ ಅಟೆಂಪ್ಟಲ್ಲಿ ಪಾಸಾಗಿ ಇವತ್ತು ನೀವೆಲ್ಲ ಏನು ನನ್ನ ಗಂಡ ಗೌರ್ಮೆಂಟ್ ಜಾಬಲ್ಲಿದ್ದಾನೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದೆಯಲ್ಲ ನಮ್ಮ, ಅದು ಆ ಜಾಬು ನಾನು ನಿನ್ನ ಗಂಡನಿಗೆ ಕೊಡ್ಸಿರೋದು ಅನ್ನೋದನ್ನು ಮರಿಬೇಡ. ನನಗೆ ಅಂತ ನಾನೊಂದು ಬಟ್ಟೆ ತಗೊಂಡಿದ್ದಿಲ್ಲ, ನನ್ನ ಖುಷಿಗೆ ಅಂತ ನಾನು ಯಾವುದೋ ಒಂದು ಸಿನಿಮಾ ನೋಡಿದ್ದಿಲ್ಲ, ಏನೂ ಇಲ್ಲ. ನನ್ನ ಮಗನಿಗೇನಿಷ್ಟನೋ ಅಂದರೆ ನಿನ್ನ ಗಂಡನಿಗೇನಿಷ್ಟನೋ ನಾನು ಆ ರೀತಿ ನನ್ನ ಬದುಕನ್ನೇ ಸವಿಸ್ಬಿಟ್ಟಿದ್ದೀನಿ. ನನ್ನ ಗಂಡಂಗೇನಿಷ್ಟ, ನನ್ನ ಮಗನಿಗೇನಿಷ್ಟ ಅನ್ನೋದರಲ್ಲೇ ನಾನು ಕಾಲ ಕಳೆದಿದ್ದೀನಿ. ಇನ್ನೇನು ನನ್ನ ಒಂದಷ್ಟು ಆಯಸ್ಸು ಮುಗಿದಿದೆ, ಇನ್ನು ಭಾಳ ದಿನಗಳು ಇಲ್ಲ. ಈಗಲಾದರೂ ನನಗೆ ಬೇಕಾಗಿರೋ ಒಂದು ಲೈಫನ್ನು ನಾನು ಮಾಡಬೇಕು ಅಂತ ನಾನು ನಿರ್ಧಾರ ಮಾಡ್ಕೊಂಡಿದ್ದೀನಿ. ಅಲ್ಲ, ನನಗೊಂದು ಅರ್ಥ ಆಗಲ್ಲ, ಅತ್ತೆ ಅನ್ನೋಳು ಹೀಗೆ ಇರಬೇಕು ಅನ್ನೋದನ್ನು ನೀವು ಯಾಕಮ್ಮ ಡಿಸೈಡ್ ಮಾಡ್ತೀರಾ? ವಿಭಿನ್ನವಾಗಿ ಯೋಚನೆ ಮಾಡುವಂಥ ಅತ್ತೆಗಂದರು ನಮ್ಮ ನಡುವೆ ಇದ್ದೇ ಇದ್ದಾರೆ. ಅಡುಗೆ ಮನೆಯಲ್ಲಿ ಯೂಸ್ ಮಾಡೋ ಬಾಂಡ್ಲಿಂದ ಹಿಡಿದು ಮಲಗೋ ಬೆಡ್ಶೀಟ್ವರೆಗೂ ಇದು ನಂದು ಅಂತ ನಾನು ಪ್ರತಿಯೊಂದರಲ್ಲೂ ನಿನ್ನ ಹಂಗಿಸ್ತಾ, ನಿನ್ನ ಎಲ್ಲ ಸ್ವಾತಂತ್ರ್ಯಕ್ಕೂ ಅಡ್ಡಿ ಬಂದು ನಿಮ್ಮ ಸಂಸಾರದಲ್ಲಿ ಇಣುಕ್ತಾ ಪ್ರತಿ ಕ್ಷಣ ಯಾಕಾದರೂ ಇವ್ರು ನಮ್ಮ ಜೊತೆಗಿದಾರೋ ಅಂತ ನಿಮಗೆ ಒಂದು ಭಾವನೆ ಹುಟ್ಟಬೇಕು. ಆ ರೀತಿ ನಾನು ನಡ್ಕೊಂಡಿಲ್ಲ ನೋಡು, ಅದು ನಾನು ಮಾಡ್ತಾ ಇರೋ ತಪ್ಪು. ಇನ್ನೂ ಕೂಡ ರಿಟೈರ್ಮೆಂಟ್ ಆದ್ರೂ ನಿಮ್ಮ ಮಾವ ಕೆಲಸ ಮಾಡ್ತಾನೆ ಇದ್ದಾರೆ, ಊರೂರಿಗೆ ಹೋಗ್ತಾ ಇದ್ದಾರೆ. ಅವರಿದ್ದಾಗ ನನಗೇನು ಬೇಕು ಅವ್ರಿಗೇನು ಬೇಕು ಅನ್ನೋದನ್ನು ನಾನೇ ನೋಡಿಕೊಂಡು ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಆ ಒಂದು ಹೊರೆನೂ ಕೂಡ ನಾನು ನಿನ್ನ ಮೇಲೆ ಹಾಕ್ತಾ ಇಲ್ಲ. ನಾನು ಒಂದು ಹಂತದಲ್ಲಿ ಎಲ್ಲ ಜವಾಬ್ದಾರಿನೂ ಮುಗಿಸಿದ್ದೀನಿ. ಹೀಗಿದ್ದಾಗ ಒಂದಷ್ಟು ಇರೋ ಜೀವನನ ನನಗಿಷ್ಟ ಬಂದಾಗೆ ನಾನು ಕಳಿಬಾರ್ದು ಅಂತ ಅಂದರೆ ಇದರಲ್ಲಿ ಅರ್ಥ ಇದೆಯಾ? ಅತ್ತೆ ಅನ್ನೋಳು ಹೀಗೇ ಇರಬೇಕು ಅಂತ ಡಿಸೈಡ್ ಮಾಡೋ ಹಕ್ಕು ನಿಮಗಿಲ್ಲ. ಇಷ್ಟು ಉತ್ತರನ ನಾನು ಕೊಡಬೇಕು ಅಂತ ಯಾವಾಗಲೂ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ನೀನು ಅದನ್ನು ಡೈರೆಕ್ಟಾಗಿ ನನಗೆ ಕೇಳಿರಲಿಲ್ಲ, ಹಾಗಾಗಿ ನಾನು ಉತ್ತರ ಕೊಟ್ಟಿರಲಿಲ್ಲ. ನನ್ನ ಮಾತಿಂದ ನಿಂಗೇನಾದರೂ ಬೇಸರ ಆಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡಮ್ಮ. ಸಣ್ಣವಳು ಅನ್ನೋದನ್ನು ನೋಡದೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ನನಗೆ ಲೇಟ್ ಆಯಿತು, ನಾನು ಹೊರಡ್ತೀನಿ. ಅತ್ತೆ ಅತ್ತೆ, ಅಯ್ಯೋ ಹೊರಟೇ ಬಿಟ್ರಲ್ಲ, ಹೌದಲ್ವಾ? ನಾನು ಯಾಕೆ ನಮ್ಮತ್ತೆ ಈ ಥರ ಇರಬೇಕು ಅಂತ ನಾನು ವಿಚಾರ ಮಾಡ್ತೀನಿ? ಹೌದು, ಅವ್ರು ಹೇಳೋದ್ರಲ್ಲೂ ಒಂದು ಅರ್ಥ ಇದೆ. ಅವ್ರ ಬದುಕು ಈ ರೀತಿ ಇದ್ದರೆ ನನಗೇನು ಸಮಸ್ಯೆ? ಇದರಿಂದ ನನಗೇನಾದ್ರು ತೊಂದರೆ ಆಗ್ತಿದೆಯಾ? ಅವ್ರು ಹೇಳೋದ್ರಲ್ಲೂ ಅರ್ಥ ಇದೆ. ನಾನು ಯಾಕೆ ಈ ರೀತಿ ಎಲ್ಲ ನಡ್ಕೊಂಬಿಟ್ಟೆ? ನಾನು ಈ ಥರ ಎಲ್ಲ ಮಾತಾಡಬಾರ್ದಿತ್ತು. ನಮ್ಮ ಅತ್ತೆ ಬಗ್ಗೆ ನನಗಿವತ್ತು ತುಂಬ ಗೌರವ ಹೆಚ್ಚಾಯಿತು. ಅವರಲ್ಲಿರೋ ಮೆಚೂರಿಟಿ ನೋಡಿ ನನಗಂತೂ ತುಂಬ ಖುಷಿ ಆಗ್ಬಿಡ್ತು. ಇಂಥ ಅತ್ತೆನ ನಾನು ಅಪಾರ್ಥ ಮಾಡ್ಕೊಂಬಿಟ್ನಲ್ಲ, ಛೇ, ನಾನು ಈ ರೀತಿ ಮಾಡಬಾರ್ದು. ಹೌದು, ನಮ್ಮ ಅತ್ತೆ ಬಂದಮೇಲೆ ಅವ್ರ ಹತ್ರ ನಾನು ಸಾರಿ ಕೇಳಲೇಬೇಕು.